ಎಸ್ ಹೌದು, ಇದೀಗ Drone Prathap ಅವರಿಗೆ Sudeep ಸರ್ ಕಡೆಯಿಂದ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು CCL complete ಒಂದು ತಂಡದ ಕಡೆಯಿಂದ ಇದೀಗ ಗಿಫ್ಟ್ ಕೂಡ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ ಒಂದು ಜೆರ್ಸಿ, Prathap ಅವರ ಹೆಸರು ಇದೆ. ಜೊತೆಗೆ ಅದ್ಭುತವಾದಂತ ಒಂದು ಕಾಫಿ ಮಗ್ ಕೂಡ ಗಿಫ್ಟ್ ಆಗಿ ಸಿಕ್ಕಿದೆ. ಜೊತೆಗೆ ಬಿಸ್ಕೆಟ್ಸ್ ಕೂಡ ಗಿಫ್ಟ್ ಆಗಿ ಸಿಕ್ಕಿದೆ. ಒಂದು ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ CCL ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿ ಈಗ ಫಿನಾಲೆಗೂ ಕೂಡ ತಲುಪಿದೆ. ಒಂದು ಅದ್ಭುತವಾದಂತ ಪ್ರಮೋಷನ್ ರೀತಿಯು ಕೂಡ ಆಗುತ್ತೆ ಅಂತ ಇದೀಗ Prathap ಅವರಿಗೆ Sudeep ಸರ್ ಅವರು ಒಂದು ಗಿಫ್ಟ್ ಅನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. Prathap ಸೇರಿದಂತೆ ಬೇರೆ ಬೇರೆ ಅವ್ರಿಗೂ ಕೂಡ ಕಳಿಸ್ತಾರೆ. ಅದೇ ರೀತಿ Prathap ಅವ್ರಿಗೂ ಕೂಡ ಬಂದಿದೆ. ಹೀಗಾಗಿ Prathap ಫುಲ್ ಖುಷಿಯಾಗಿದ್ದಾರೆ. ಒಂದು ಗುಡ್ ನ್ಯೂಸ್ ಅನ್ನು ಕೂಡ ತಿಳಿಸಿದ್ದಾರೆ. ಅದೇ ಕರ್ನಾಟಕ ಬುಲ್ಡೋಜರ್ಸ್ ಫಿನಾಲೆಗೆ ಹೋಗಿರುವಂತಹ ವಿಚಾರ. ಜೊತೆಗೆ ಕಂಪ್ಲೀಟ್ ಒಂದು ತಂಡಕ್ಕೆ ಆಲ್ the best ಅಂತ ಕೂಡ Prathap ಅವರು ವಿಶಸ್ ಅನ್ನ ತಿಳಿಸಿದ್ದಾರೆ. ಜೊತೆಗೆ Sudeep ಸರ್ ಕೂಡ ಬಿಗ್ ಬಾಸ್ ಮುಗಿದ ಬಳಿಕವೂ ಕೂಡ ಸಾಕಷ್ಟು ರೀತಿಯಲ್ಲಿ Prathap ಅವರಿಗೆ ಸಪೋರ್ಟ್ ಮಾಡಿದ್ರು. ಬಿಗ್ ಬಾಸ್ ಮನೆಯೊಳಗಡೆ ಇದ್ದಾಗಲೂ ಕೂಡ ಅಷ್ಟೇನೆ Prathap ಅವರಿಗೆ ಸಪೋರ್ಟ್ ಮಾಡುವುದಾಗಿರ್ಬೋದು, Prathap ಅವರ ಪರ ಮಾತನಾಡುವುದಾಗಿರ್ಬೋದು, ತುಂಬಾನೇ ಚೆನ್ನಾಗಿ ಎನ್ಕರೇಜ್ ಮಾಡಿದ್ರು. ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿದ್ದಂತ Prathapನ ಮೋಟಿವೇಟ್ ಮಾಡಿದ್ದೆ Sudeep ಸರ್. Sudeep ಸರ್ ಇಂದಾನೆ ಒಂದು Prathap ಮೇಲೆ ಬಂದಿದ್ದು. Sudeep ಸರ್ ಮೇಲೆ ಅದ್ಭುತವಾದಂತ ಕಾರಣ ಅವರೇನೆ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರೀತಿ ಯಶಸ್ಸು ಕಾಣೋಕೆ Sudeep ಸರ್ಗೆ ಒಂದು ನೇರವಾಗಿ ಒಂದು ಕ್ರೆಡಿಟ್ಸ್ ಕೊಡ್ಲೇಬೇಕಾಗುತ್ತೆ Prathap. ಇದಕ್ಕೋಸ್ಕರ Prathap ಅವರಿಗೆ Sudeep ಸರ್ ಮೇಲೆ ಅಪಾರವಾದಂತಹ ಗೌರವ ಇದೆ. ನಿಜಕ್ಕೂ ಕೂಡ Prathap ತುಂಬಾನೇ ಖುಷಿ ಪಟ್ಟಿದ್ದು. ಒಂದು ಕರ್ನಾಟಕ ಬುಲ್ಡೋಜರ್ಸ್ ಕಂಪ್ಲೀಟ್ ಟೀಮ್ಗೆ ಆಲ್ the best, ಒಳ್ಳೇದಾಗ್ಲಿ, ಚೆನ್ನಾಗಿ ಆಟ ಆಡ್ಲಿ, ಮುಂದಷ್ಟು ಇನ್ನಷ್ಟು ಅವಾರ್ಡ್ಸ್ಗಳು ಕೂಡ ಸಿಗ್ಲಿ, ಒಂದು ಫಿನಾಲೆ ಟ್ರೋಫಿ ಕೂಡ ಸಿಗ್ಲಿ ಅಂತ ಇದೀಗ ವಿಶಸ್ ಅನ್ನ ತಿಳಿಸಿದ್ದಾರೆ Prathap ಅವರು. ನಿಮ್ಗೂ ಕೂಡ Drone Prathap ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ Prathap ಅವರಿಗೆ ಗಿಫ್ಟ್ ಸಿಕ್ಕಿರೋದು ಜನರಿಗೂ ಕೂಡ ಖುಷಿಯ ವಿಚಾರ, Sudeep ಸರ್ ಕಡೆಯಿಂದ ಸಿಕ್ಕಿದೆ.